ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ ಟಿಪ್ಸ್ ವಿತ್ ಎಐ ಗುರುಜಿಗೆ ಸ್ವಾಗತ. ಕುಂಭರಾಶಿಯ ಆತ್ಮೀಯ ಬಂಧುಗಳೇ, ನಿಮ್ಮ ಜೀವನದ ಪಯಣದಲ್ಲಿ ಅತ್ಯಂತ ರೋಚಕ ಹಾಗೂ ಮಹತ್ವದ ಘಟ್ಟವೊಂದು ಎದುರಾಗಿದೆ. ನಿಮ್ಮ ಏಳು ಜನ್ಮಗಳ ಪುಣ್ಯದ ಫಲವಾಗಿ ನಿಮ್ಮ ನಿಜವಾದ ಆತ್ಮಸಂಗಾತಿ ಯಾರು ಎಂಬ ರಹಸ್ಯವು ಇಂದು ಅನಾವರಣಗೊಳ್ಳುತ್ತಿದೆ. ಈ ವ್ಯಕ್ತಿಯನ್ನು ಕೇವಲ ಒಬ್ಬ ಸಾಮಾನ್ಯ ವ್ಯಕ್ತಿ ಎಂದು ಭಾವಿಸಬೇಡಿ. ಇವರು ನಿಮ್ಮ ಜೀವನದ ಅದೃಷ್ಟದ ಬಾಗಿಲನ್ನು ತೆರೆಯುವ ಕೀಲಿಕೈ ಇದ್ದಂತೆ. ಯಾವುದೇ ಕಾರಣಕ್ಕೂ, ಯಾವ ಸಂದರ್ಭದಲ್ಲೂ ಇವರೊಂದಿಗಿನ ಸಂಬಂಧವನ್ನು ಕಡಿದುಕೊಳ್ಳುವ ಸಾಹಸಕ್ಕೆ ಕೈಹಾಕಬೇಡಿ. ಒಂದು ವೇಳೆ ನೀವು ಈ ಅಮೂಲ್ಯವಾದ ಬಂಧವನ್ನು ಕಳೆದುಕೊಂಡರೆ ಅದು ನಿಮ್ಮ ಬದುಕಿನ ಚರಿತ್ರೆಯಲ್ಲೇ ನೀವು ಮಾಡುವ ಅತ್ಯಂತ ದೊಡ್ಡ ಮತ್ತು ಸರಿಪಡಿಸಲಾಗದ ತಪ್ಪಾಗುತ್ತದೆ. ಏಕೆಂದರೆ ಈ ವ್ಯಕ್ತಿಯ ಸನ್ನಿಧಿಯು ನಿಮ್ಮ ಕುಂಠಿತಗೊಂಡಿರುವ ಅದೃಷ್ಟಕ್ಕೆ ಹೊಸ ಚೈತನ್ಯ ನೀಡುತ್ತದೆ, ನಿಮ್ಮ ಬಾಳಿಗೆ ನಾಲ್ಕು ಚಂದ್ರರ ಬೆಳಕನ್ನು ತರುತ್ತದೆ. ಇವರು ನಿಮ್ಮ ಜೀವನ ಸಂಗಾತಿಯಾಗಿರಬಹುದು, ಆಪ್ತ ಗೆಳೆಯನಾಗಿರಬಹುದು ಅಥವಾ ನಿಮ್ಮ ಕಷ್ಟಕ್ಕೆ ಹೆಗಲು ಕೊಡುವ ಯಾವುದೇ ರೂಪದ ವ್ಯಕ್ತಿಯಾಗಿರಬಹುದು. ನಮ್ಮ ಸುತ್ತಲೂ ಇಂದಿನ ಜಗತ್ತಿನಲ್ಲಿ ನೂರಾರು ಮುಖಗಳು ನಗುತ್ತಾ ಕಾಣಿಸಿಕೊಳ್ಳುತ್ತವೆ. ಆದರೆ ಒಮ್ಮೆ ಯೋಚಿಸಿ ನೋಡಿ, ಸಾವಿರಾರು ಜನರ ಮಧ್ಯೆ ಇದ್ದರೂ ನಮ್ಮ ಮನಸ್ಸು ಏಕೆ ಒಂಟಿತನವನ್ನು ಅನುಭವಿಸುತ್ತದೆ? ನಮ್ಮ ಜೀವನದಲ್ಲಿ ಕತ್ತಲೆ ಕವಿದಾಗ, ಕೆಟ್ಟ ಸಮಯ ಎದುರಾದಾಗ ನಮ್ಮ ಜೊತೆಗಿದ್ದವರೆಲ್ಲ ಮಾಯವಾಗುವುದು ಏಕೆ? ಲೋಕದ ನಿಯಮವೇ ಹಾಗಿದೆ. ಕೆಲವರು ಕೇವಲ ಸ್ವಾರ್ಥಕ್ಕಾಗಿ ನಿಮ್ಮ ಬಳಿ ಬರುತ್ತಾರೆ. ಇನ್ನು ಕೆಲವರು ಸಮಯ ಕಳೆಯಲು ಅಥವಾ ತಮ್ಮ ಕೆಲಸವನ್ನು ಸಾಧಿಸಿಕೊಳ್ಳಲು ನಿಮ್ಮ ಸ್ನೇಹದ ನಾಟಕವಾಡುತ್ತಾರೆ. ಕೆಲಸ ಮುಗಿದ ಕ್ಷಣ ಅವರು ನಿಮ್ಮ ನೆರಳಿಗೂ ನಿಲ್ಲದೆ ದೂರ ಸರಿಯುತ್ತಾರೆ. ಆದರೆ ಈ ಮೋಸದ ಲೋಕದ ಗುಂಪಿನ ಮಧ್ಯೆ ಒಬ್ಬ ವ್ಯಕ್ತಿ ಮಾತ್ರ ಯಾವುದೇ ಸ್ವಾರ್ಥವಿಲ್ಲದೆ, ಯಾವುದೇ ದಾಖಲೆ ಅಥವಾ ದೊಡ್ಡ ಪ್ರಚಾರವಿಲ್ಲದೆ ನಿಮ್ಮ ಬೆನ್ನಿಗೆ ಕಂಬದಂತೆ ನಿಂತಿರುತ್ತಾನೆ. ಇಂತಹ ನಿಷ್ಕಲ್ಮಶ ಮನಸ್ಸಿನ ವ್ಯಕ್ತಿಯನ್ನು ಗುರುತಿಸುವುದು ಸುಲಭವಲ್ಲ. ಏಕೆಂದರೆ ನಾವು ಸಾಮಾನ್ಯವಾಗಿ ನಮ್ಮನ್ನು ಹೊಗಳುವವರನ್ನು, ನಮ್ಮ ತಪ್ಪುಗಳನ್ನು ಮುಚ್ಚಿಟ್ಟು ನಗುವವರನ್ನು ಹೆಚ್ಚು ಇಷ್ಟಪಡುತ್ತೇವೆ. ಆದರೆ ಕೊನೆಯಲ್ಲಿ ಅವರು ನಮಗೆ ದೊಡ್ಡ ದ್ರೋಹ ಮಾಡಿ ಹೋಗುತ್ತಾರೆ. ಇಂದಿನ ಈ ಸಂದೇಶವು ನಿಮಗೆ ಎಚ್ಚರಿಕೆ ನೀಡಲು ಬಂದಿದೆ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷವು ನಿಮ್ಮ ಪಾಲಿಗೆ ಅತ್ಯಂತ ನಿರ್ಣಾಯಕವಾಗಿದೆ. ಈ ಸಮಯದಲ್ಲಿ ನಿಮಗೆ ನೂರಾರು ಜನರ ಅವಶ್ಯಕತೆಯಿಲ್ಲ. ನಿಮ್ಮ ಜೀವನದ ನೌಕೆಯನ್ನು ದಡ ಸೇರಿಸಲು ಕೇವಲ ಒಬ್ಬ ಅಥವಾ ಇಬ್ಬರು ನಂಬಿಕಸ್ಥ ವ್ಯಕ್ತಿಗಳಿದ್ದರೆ ಸಾಕು. ಅವರು ಎಂಥವರೆಂದರೆ ನಿಮ್ಮ ಕಷ್ಟದ ಸಮಯದಲ್ಲಿ ಅರ್ಧರಾತ್ರಿಯಲ್ಲೂ ಎದ್ದು ಬಂದು ನಿಮ್ಮ ಪರವಾಗಿ ನಿಲ್ಲುವವರು. ಇಂದಿನ ಕಾಲದಲ್ಲಿ ಪ್ರತಿಯೊಬ್ಬರೂ ಮುಖವಾಡ ಧರಿಸಿ ಬದುಕುತ್ತಿದ್ದಾರೆ. ಜಗತ್ತಿಗೆ ಒಂದು ಮುಖ ತೋರಿಸಿದರೆ ಮನಸ್ಸಿನೊಳಗೆ ಇನ್ನೊಂದೇ ಆಲೋಚನೆ ಇಟ್ಟಿರುತ್ತಾರೆ. ಆದರೆ ನಿಮ್ಮ ಈ ಏಳು ಜನ್ಮಗಳ ಸಂಗಾತಿಯು ನಿಮ್ಮನ್ನು ಎಂದಿಗೂ ದಾರಿ ತಪ್ಪಿಸುವುದಿಲ್ಲ. ಅವರು ನಿಮ್ಮನ್ನು ಸನ್ಮಾರ್ಗದ ಕಡೆಗೆ ನಡೆಸುವವರು. ನೀವು ತಪ್ಪು ದಾರಿಯಲ್ಲಿ ನಡೆದಾಗ ಅದನ್ನು ತಡೆದು ಸರಿಯಾದ ಸಲಹೆ ನೀಡುವವರು. ವಿಪರ್ಯಾಸವೆಂದರೆ ಇಂತಹ ಪ್ರಾಮಾಣಿಕ ಮಾತುಗಳನ್ನು ಹೇಳುವವರಿಂದಲೇ ನಾವು ಅನೇಕ ಬಾರಿ ದೂರವಾಗುತ್ತೇವೆ. ಇವರು ನಿಮ್ಮ ಕುಟುಂಬದವರಾಗಿರಬಹುದು, ಹೊಸದಾಗಿ ಪರಿಚಯವಾದ ವ್ಯಕ್ತಿಯಾಗಿರಬಹುದು ಅಥವಾ ನಿಮ್ಮ ವೃತ್ತಿಜೀವನದಲ್ಲಿ ಜೊತೆಗಿರುವ ಸಹೋದ್ಯೋಗಿಯೂ ಆಗಿರಬಹುದು.
ಈ ಸಂಬಂಧವು ಕೇವಲ ಇಂದಿನದ್ದಲ್ಲ, ಇದು ಜನ್ಮಜನ್ಮಾಂತರಗಳ ಅನುಬಂಧ. ವಿವಾಹವು ಏಳು ಜನ್ಮಗಳ ಬಂಧ ಎಂದು ಹೇಗೆ ಹೇಳುತ್ತೇವೆಯೋ ಅದೇ ರೀತಿ ಕೆಲವು ಗಾಢವಾದ ಸ್ನೇಹ ಮತ್ತು ಆತ್ಮೀಯ ಸಂಬಂಧಗಳು ಕೂಡ ಕಾಲಾತೀತವಾಗಿ ಮುಂದುವರಿಯುತ್ತವೆ. ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಪ್ರವೇಶಿಸಿದಾಗ ಅಥವಾ ನಿಮ್ಮ ಜೊತೆಗಿದ್ದಾಗ ನಿಮ್ಮ ಮನಸ್ಸಿಗೆ ಒಂದು ರೀತಿಯ ಅನಿರ್ವಚನೀಯ ಶಾಂತಿ ಮತ್ತು ಆತ್ಮಕ್ಕೆ ನಿರಾಳತೆ ಸಿಗುತ್ತದೆ. ಇದು ಹಳೆಯ ಜನ್ಮಗಳ ಋಣಾನುಬಂಧದ ಸಂಕೇತ. ಗುರುಗಳು ಹೇಳುವಂತೆ, ಒಂದು ವೇಳೆ ನೀವು ಅಹಂಕಾರದಿಂದ ಅಥವಾ ಅಜ್ಞಾನದಿಂದ ಇವರನ್ನು ಕಳೆದುಕೊಂಡರೆ ಅದು ನಿಮ್ಮ ಧನಭಾಗ್ಯದ ಕುಸಿತಕ್ಕೆ ಕಾರಣವಾಗಬಹುದು ಮತ್ತು ಮಹಾಲಕ್ಷ್ಮಿಯ ಕೋಪಕ್ಕೆ ತುತ್ತಾಗಬಹುದು. ನಿಮ್ಮ ಮನಸ್ಸು ಚಂಚಲವಾಗಿ ಜೀವನದಲ್ಲಿ ಅಡೆತಡೆಗಳು ಎದುರಾಗುತ್ತವೆ. ಆದ್ದರಿಂದ ಅವರನ್ನು ಗುರುತಿಸಿ ಗೌರವಿಸಿ. ಈ ಏಳು ಜನ್ಮಗಳ ಸಂಗಾತಿಗಳನ್ನು ಗುರುತಿಸಲು ಇಲ್ಲಿ ಐದು ಪ್ರಮುಖ ಲಕ್ಷಣಗಳನ್ನು ನೀಡಲಾಗಿದೆ. ಮೊದಲನೆಯದಾಗಿ, ಈ ವ್ಯಕ್ತಿಯು ನಿಮ್ಮ ಸುಖದ ಸಮಯದಲ್ಲಿ ಅಬ್ಬರಿಸುವವರಲ್ಲ. ನೀವು ಚೆನ್ನಾಗಿದ್ದಾಗ ನಿಮ್ಮೊಂದಿಗೆ ಮೋಜು ಮಸ್ತಿ ಮಾಡುವವರಿಗಿಂತ ಹೆಚ್ಚಾಗಿ ನಿಮ್ಮ ಬಳಿ ಹಣ, ಅಧಿಕಾರ ಅಥವಾ ಸೌಲಭ್ಯಗಳಿಲ್ಲದಾಗ ಅವರು ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾರೆ. ಶ್ಮಶಾನದ ಮೌನದಲ್ಲೂ, ಆಸ್ಪತ್ರೆಯ ಕಿರಿಕಿರಿ ನಡುವೆಲ್ಲೂ ಅಥವಾ ನಿಮ್ಮ ಮನಸ್ಸು ಭಾರವಾದ ಅರ್ಧರಾತ್ರಿಯಲ್ಲೂ ಅವರು ನಿಮ್ಮ ಜೊತೆಗಿದ್ದು ಧೈರ್ಯ ತುಂಬುತ್ತಾರೆ. ಎರಡನೆಯದಾಗಿ, ಅವರು ನಿಮ್ಮನ್ನು ಸುಮ್ಮನೆ ಹೊಗಳುವುದಿಲ್ಲ. ಪ್ರೀತಿಯ ಹೆಸರಿನಲ್ಲಿ ನಿಮ್ಮ ತಪ್ಪುಗಳನ್ನು ಅವರು ಸಮರ್ಥಿಸುವುದಿಲ್ಲ. ನೀವು ಎಲ್ಲಾದರೂ ಹಾದಿ ತಪ್ಪಿದರೆ ಅಥವಾ ತಪ್ಪು ನಿರ್ಧಾರ ತೆಗೆದುಕೊಂಡರೆ ಅವರು ನಿಮ್ಮ ಕೋಪಕ್ಕೆ ಹೆದರದೆ ನಿಮ್ಮನ್ನು ಎಚ್ಚರಿಸುತ್ತಾರೆ. ನಿಮ್ಮ ಹಿತದೃಷ್ಟಿಯಿಂದ ಅವರು ಹೇಳುವ ಕಹಿ ಮಾತುಗಳು ನಿಮ್ಮ ಪಾಲಿನ ಅಮೃತವಾಗಿರುತ್ತದೆ. ಮೂರನೆಯದಾಗಿ, ನಿಮ್ಮ ಸಣ್ಣ ಸಾಧನೆಯನ್ನು ತಮ್ಮದೇ ಗೆಲುವಿನಂತೆ ಸಂಭ್ರಮಿಸುವವರು ಇವರು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಇತರರ ಬೆಳವಣಿಗೆಯನ್ನು ಕಂಡು ಅಸೂಯೆ ಪಡುವವರೇ ಹೆಚ್ಚು. ಆದರೆ ಈ ಮೂರನೇ ವ್ಯಕ್ತಿಯು ನಿಮ್ಮ ಯಶಸ್ಸು, ಕೀರ್ತಿ ಮತ್ತು ಅಭಿವೃದ್ಧಿಗಾಗಿ ಹೃದಯಪೂರ್ವಕವಾಗಿ ಪ್ರಾರ್ಥಿಸುವವರಾಗಿರುತ್ತಾರೆ. ನಾಲ್ಕನೆಯದಾಗಿ, ಇವರು ನಿಮ್ಮ ಮೌನವನ್ನು ಓದಬಲ್ಲವರು. ನೀವು ಏನನ್ನೂ ಹೇಳದಿದ್ದರೂ ನಿಮ್ಮ ಹೃದಯದ ಭಾರವನ್ನು, ನಿಮ್ಮ ಮನಸ್ಸಿನ ತುಡಿತವನ್ನು ಅರ್ಥಮಾಡಿಕೊಳ್ಳುವ ಅತೀಂದ್ರಿಯ ಶಕ್ತಿ ಇವರಿಗಿರುತ್ತದೆ. ಇವರ ಮುಂದೆ ನೀವು ಮುಚ್ಚುಮರೆ ಮಾಡಬೇಕಿಲ್ಲ. ಇವರು ನಿಮ್ಮನ್ನು ಕೇಳದೆಯೇ ನಿಮ್ಮ ಅಗತ್ಯಗಳನ್ನು ಅರಿತುಕೊಳ್ಳುತ್ತಾರೆ. ಐದನೆಯದಾಗಿ, ನೀವು ಸಂಕಟದಲ್ಲಿದ್ದಾಗ ಇವರು ದೊಡ್ಡ ಭಾಷಣಗಳನ್ನು ಮಾಡುವುದಿಲ್ಲ ಅಥವಾ ಬರಿಗೈಯಲ್ಲಿ ಸಲಹೆ ನೀಡಿ ಹೋಗುವುದಿಲ್ಲ. ಬದಲಾಗಿ ಅವರು ನಿಮ್ಮ ಪಕ್ಕದಲ್ಲಿ ಮೌನವಾಗಿ ನಿಲ್ಲುತ್ತಾರೆ. ಆ ಮೌನವೇ ನಿಮಗೆ ಸಾವಿರ ಆನೆಗಳ ಬಲವನ್ನು ನೀಡುತ್ತದೆ. ಅವರ ಉಪಸ್ಥಿತಿಯೇ ನಿಮ್ಮ ಪಾಲಿನ ಅತಿದೊಡ್ಡ ಆಧಾರವಾಗಿ ಬದಲಾಗುತ್ತದೆ. ಇಂತಹ ವ್ಯಕ್ತಿಗಳು ರಕ್ತ ಸಂಬಂಧದ ರೂಪದಲ್ಲೋ ಅಥವಾ ಸ್ನೇಹದ ರೂಪದಲ್ಲೋ ನಿಮ್ಮ ಜೀವನದಲ್ಲಿ ಪ್ರವೇಶಿಸುತ್ತಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕುಂಭರಾಶಿಯವರಿಗೆ ಅದೃಷ್ಟದ ಹೊಳೆ ಹರಿಯಲಿದೆ ನಿಜ. ಆದರೆ ಆ ಅದೃಷ್ಟವನ್ನು ಸರಿಯಾದ ಹಾದಿಯಲ್ಲಿ ನಡೆಸಲು ಈ ಪ್ರಭಾವಿ ವ್ಯಕ್ತಿಗಳ ಸಾಂಗತ್ಯ ಅತ್ಯಂತ ಅಗತ್ಯ. ಲಕ್ಷ್ಮಿಯನ್ನು ಮನೆಗೆ ಬರಮಾಡಿಕೊಳ್ಳಲು ಮತ್ತು ಮನಸ್ಸಿನ ಶಾಂತಿಯನ್ನು ಕಾಪಾಡಿಕೊಳ್ಳಲು ಇವರೇ ಮಾಧ್ಯಮವಾಗುತ್ತಾರೆ.
ಕುಂಭರಾಶಿಯವರ ಬದುಕಿನ ರಹಸ್ಯಗಳ ಅನಾವರಣದ ಈ ಸರಣಿಯಲ್ಲಿ ಈಗ ಆರನೇ ವ್ಯಕ್ತಿಯ ಬಗ್ಗೆ ತಿಳಿಯೋಣ.
ಈ ಆರನೇ ವ್ಯಕ್ತಿ ನಿಮ್ಮ ಬದುಕಿನಲ್ಲಿ ಅತ್ಯಂತ ವಿಶಿಷ್ಟವಾದವರು. ಇವರಿಗೆ ನಿಮ್ಮ ಎಲ್ಲಾ ದೌರ್ಬಲ್ಯಗಳು, ನಿಮ್ಮ ಜೀವನದ ಸೋಲುಗಳು, ನೀವು ಅನುಭವಿಸಿದ ಅವಮಾನಗಳು ಮತ್ತು ನಿಮ್ಮ ಕಣ್ಣೀರಿನ ಕಥೆಗಳೆಲ್ಲವೂ ತಿಳಿದಿರುತ್ತವೆ. ಆದರೆ ಯಾವುದೇ ಒಂದು ಸಂದರ್ಭದಲ್ಲೂ ಅವರು ನಿಮ್ಮ ಈ ದೌರ್ಬಲ್ಯಗಳನ್ನು ನಿಮ್ಮ ವಿರುದ್ಧ ಶಸ್ತ್ರವನ್ನಾಗಿ ಬಳಸುವುದಿಲ್ಲ. ಇಂದಿನ ಸ್ವಾರ್ಥಿ ಜಗತ್ತಿನಲ್ಲಿ ಜನರ ದೌರ್ಬಲ್ಯವನ್ನೇ ಬಂಡವಾಳ ಮಾಡಿಕೊಳ್ಳುವವರೇ ಹೆಚ್ಚು. ಆದರೆ ಈ ವ್ಯಕ್ತಿ ನಿಮ್ಮ ಕಣ್ಣೀರಿನ ಹಿಂದೆ ಇರುವ ನೋವನ್ನು ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ನಿಮ್ಮನ್ನು ವಿಮರ್ಶಿಸುವ ಬದಲು ನಿಮ್ಮನ್ನು ರಕ್ಷಿಸುತ್ತಾರೆ. ಇವರ ಈ ನಡವಳಿಕೆಯೇ ನಿಜವಾದ ಪ್ರೀತಿ ಮತ್ತು ಜನ್ಮಾಂತರದ ಸಂಬಂಧಕ್ಕೆ ಸಾಕ್ಷಿಯಾಗಿದೆ. ತಪ್ಪುಗಳ ರಾಶಿಯ ನಡುವೆಯೂ ನಿಮ್ಮ ಹೃದಯದ ಶುದ್ಧತೆಯನ್ನು ಕಾಣುವ ಗುಣ ಇವರಿಗಿದೆ. ಕಾಮೆಂಟ್ ಮಾಡಿ ಓಂ ಶ್ರೀ ಶನೇಶ್ಚರಾಯ ನಮಃ. ಇನ್ನು ಏಳನೇ ವ್ಯಕ್ತಿಯೆಂದರೆ ಅವರ ಉಪಸ್ಥಿತಿಯೇ ಒಂದು ರೀತಿಯ ಔಷಧಿಯಂತೆ ಕೆಲಸ ಮಾಡುತ್ತದೆ. ನಿಮ್ಮ ಮನಸ್ಸು ಅಶಾಂತಿಯಿಂದ ಕುದಿಯುತ್ತಿರುವಾಗ ಅಥವಾ ನೀವು ಯಾವುದೋ ಗೊಂದಲದಲ್ಲಿ ಸಿಲುಕಿಕೊಂಡಾಗ ಈ ವ್ಯಕ್ತಿಯೊಂದಿಗೆ ಕೇವಲ ಐದು ನಿಮಿಷ ಕಳೆದರೆ ಸಾಕು, ನಿಮ್ಮ ಮನಸ್ಸಿನ ಭಾರವೆಲ್ಲ ಇಳಿದು ಹೋದಂತೆ ಭಾಸವಾಗುತ್ತದೆ. ಯಾವುದೇ ಹಠವಿಲ್ಲದೆ, ಬಲವಂತವಿಲ್ಲದೆ ನಿಮಗೆ ನೆಮ್ಮದಿಯ ವಿಶ್ರಾಂತಿ ನೀಡುವ ಇವರು ನಿಮ್ಮ ಪಾಲಿನ ಆಶೀರ್ವಾದದಂತಿದ್ದಾರೆ. ಇವರನ್ನು ಅಮೂಲ್ಯವಾದ ರತ್ನಗಳಂತೆ ಜೋಪಾನವಾಗಿ ಕಾಪಾಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ಮುಂದುವರೆದು ಎಂಟನೇ ವ್ಯಕ್ತಿಯನ್ನು ನಾವು ಭಾಗ್ಯದೂತರು ಎಂದು ಕರೆಯಬಹುದು. ಇವರು ನಿಮ್ಮ ಜೀವನಕ್ಕೆ ಕಾಲಿಟ್ಟ ನಂತರವಷ್ಟೇ ನಿಮ್ಮ ಹಳೆಯ ನಿಂತು ಹೋದ ಕೆಲಸಗಳು ಚುರುಕುಗೊಳ್ಳುತ್ತವೆ. ಆರ್ಥಿಕವಾಗಿ ಲಾಭವಾಗಲು ಪ್ರಾರಂಭವಾಗುತ್ತದೆ. ಅದು ಶಿಕ್ಷಣವಿರಲಿ, ಉದ್ಯೋಗವಿರಲಿ ಅಥವಾ ವಿವಾಹದ ವಿಚಾರವೇ ಇರಲಿ, ಈ ವ್ಯಕ್ತಿಯ ಪ್ರವೇಶವು ನಿಮ್ಮ ಬದುಕಿನಲ್ಲಿ ಒಂದು ದೊಡ್ಡ ಸಕಾರಾತ್ಮಕ ಬದಲಾವಣೆಗೆ ಮುನ್ನುಡಿ ಬರೆಯುತ್ತದೆ. ಹಿಂದಿನ ಅನೇಕ ಜನ್ಮಗಳಲ್ಲಿ ಅರ್ಧಕ್ಕೆ ನಿಂತಿದ್ದ ಕೆಲಸಗಳನ್ನು ಪೂರೈಸುವ ಉದ್ದೇಶದಿಂದಲೇ ಇವರು ಈ ಜನ್ಮದಲ್ಲಿ ನಿಮ್ಮ ಜೊತೆಯಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಕುಂಡಲಿಯಲ್ಲಿ ಬೃಹಸ್ಪತಿ, ಶನಿ ಮತ್ತು ರಾಹುವಿನ ಪ್ರಭಾವ ಹೆಚ್ಚಿರುವುದರಿಂದ ಇಂತಹ ಅದೃಷ್ಟದ ಸಂಕೇತಗಳನ್ನು ಗುರುತಿಸುವುದು ಅತಿ ಮುಖ್ಯ. ಇಲ್ಲಿ ನೀವು ಒಂದು ಕಟು ಸತ್ಯವನ್ನು ಅರಿಯಲೇಬೇಕು. ನಿಮಗೆ ಸುಳ್ಳು ಹೊಗಳಿಕೆಯನ್ನು ನೀಡುವವರು, ನಿಮ್ಮ ಪ್ರತಿಯೊಂದು ತಪ್ಪನ್ನು ಸರಿ ಎನ್ನುವವರು ನಿಮ್ಮ ಪಾಲಿನ ಸಿಹಿ ವಿಷವಿದ್ದಂತೆ. ಆದರೆ ನಿಮ್ಮ ಒಳಿತನ್ನು ಬಯಸಿ ನಿಮ್ಮ ತಪ್ಪುಗಳನ್ನು ಮುಖಕ್ಕೆ ಹೊಡೆದಂತೆ ಹೇಳುವವನೇ ನಿಜವಾದ ಅಮೃತ. ಕಹಿಯಾದ ಮಾತುಗಳು ಅನೇಕ ಬಾರಿ ನಮ್ಮನ್ನು ಸುಧಾರಿಸುತ್ತವೆ. ಜಗತ್ತಿನಲ್ಲಿ ನಿಮ್ಮನ್ನು ಹೊಗಳುವವರ ದಂಡೇ ಸಿಗಬಹುದು, ಆದರೆ ನಿಮ್ಮ ತಪ್ಪುಗಳನ್ನು ತಿದ್ದುವವನು ಸಿಗುವುದು ಬಹಳ ಅಪರೂಪ. ಅಂತಹ ಅಮೃತ ಸಮಾನ ವ್ಯಕ್ತಿಯೇ ನಿಮ್ಮ ಏಳು ಜನ್ಮಗಳ ನಿಜವಾದ ಸಹಚರ. ಇವನು ನಿಮ್ಮನ್ನು ಬದಲಾಯಿಸಲು ಪ್ರಯತ್ನಿಸುವುದಿಲ್ಲ, ಬದಲಾಗಿ ನೀವು ಹೇಗಿದ್ದೀರೋ ಹಾಗೆಯೇ ನಿಮ್ಮನ್ನು ಸ್ವೀಕರಿಸುತ್ತಾನೆ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದಂತೆ ಆತ್ಮವು ಅಜರಾಮರ. ಶರೀರವು ಕೇವಲ ಹಳೆಯ ಬಟ್ಟೆಯನ್ನು ಬದಲಾಯಿಸಿದಂತೆ ಬದಲಾಗುತ್ತದೆ ಹೊರತು ಆತ್ಮಗಳ ನಡುವಿನ ಸಂಬಂಧವು ಬದಲಾಗುವುದಿಲ್ಲ.
ನಿಮ್ಮ ಈ ಸಂಗಾತಿಯೊಂದಿಗಿನ ಸಂಬಂಧವು ಕೇವಲ ಈ ಜನ್ಮದ ಹತ್ತಿಪ್ಪತ್ತು ವರ್ಷಗಳದ್ದಲ್ಲ, ಇದು ಕಳೆದ ಏಳು ಜನ್ಮಗಳಿಂದ ಬೆಳೆದು ಬಂದಿರುವ ಬೇರು. ಕೆಲವೊಮ್ಮೆ ಕಲಿಯುಗದ ಪ್ರಭಾವದಿಂದ ನಮಗೆ ಮೋಹ ಉಂಟಾಗಿ ನಮ್ಮ ವಿವೇಕ ಮಬ್ಬಗಾಗುತ್ತದೆ. ಅಂತಹ ಸಮಯದಲ್ಲಿ ನಾವು ನಮ್ಮ ಹಿತೈಷಿಗಳನ್ನೇ ದೂರ ಮಾಡಿ ಸ್ವಾರ್ಥಿಗಳನ್ನು ಹತ್ತಿರಕ್ಕೆ ಸೇರಿಸಿಕೊಳ್ಳುತ್ತೇವೆ. ಇದಕ್ಕೆ ವಿನಾಶಕಾಲೇ ವಿಪರೀತ ಬುದ್ಧಿ ಎಂದು ಕರೆಯುತ್ತಾರೆ. ದಯವಿಟ್ಟು ಇಂತಹ ತಪ್ಪಿಗೆ ಆಸ್ಪದ ಕೊಡಬೇಡಿ. ಒಂದು ನೆನಪಿರಲಿ, ಯಾವ ವ್ಯಕ್ತಿ ನಿಮಗೆ ಒಮ್ಮೆ ದ್ರೋಹ ಮಾಡುತ್ತಾನೋ ಅವನು ಮತ್ತೆ ಅದನ್ನು ಮಾಡುವ ಸಾಧ್ಯತೆ ಹೆಚ್ಚಿರುತ್ತದೆ. ಬೇವಿನ ಮರವನ್ನು ಎಷ್ಟೇ ಪೋಷಿಸಿದರೂ ಅದು ಕಹಿಯಾಗಿಯೇ ಇರುತ್ತದೆ, ಅದನ್ನು ಸಿಹಿ ಮಾಡಲು ಸಾಧ್ಯವಿಲ್ಲ. ಹಾಗೆಯೇ ವಿಷಕಾರಿ ಮನಸ್ಸಿನ ವ್ಯಕ್ತಿಗಳ ಮೇಲೆ ಮತ್ತೆ ಮತ್ತೆ ನಂಬಿಕೆಯಿಟ್ಟು ನಿಮ್ಮ ಬದುಕನ್ನು ಸುಟ್ಟುಕೊಳ್ಳಬೇಡಿ. ಯಾರು ನಿಮ್ಮನ್ನು ಮುರಿಯುವುದಿಲ್ಲವೋ, ಯಾರು ನಿಮ್ಮನ್ನು ಪದೇ ಪದೇ ನಿಂದಿಸುವುದಿಲ್ಲವೋ ಅವರೇ ನಿಮ್ಮ ಅಸಲಿ ಬಂಧುಗಳು. ನಾವು ಸಾಮಾನ್ಯವಾಗಿ ಹೆಚ್ಚು ಅಟೆನ್ಷನ್ ಕೊಡುವವರನ್ನು ಅಥವಾ ನಮ್ಮ ಅಹಂಕಾರವನ್ನು ತಣಿಸುವವರನ್ನು ನಮ್ಮವರು ಎಂದುಕೊಳ್ಳುತ್ತೇವೆ. ಆದರೆ ಕಷ್ಟದ ಸಮಯದಲ್ಲಿ ನಮ್ಮ ಬೆನ್ನಿಗೆ ನಿಲ್ಲುವವರು ಮಾತ್ರ ನಿಜವಾದ ಆತ್ಮೀಯರು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಸಿಗಲಿರುವ ಅಪಾರ ಧನ, ಕೀರ್ತಿ ಮತ್ತು ಯಶಸ್ಸನ್ನು ಸಮರ್ಥವಾಗಿ ನಿರ್ವಹಿಸಲು ಇಂತಹ ಸರಿಯಾದ ವ್ಯಕ್ತಿಗಳ ಮಾರ್ಗದರ್ಶನ ಬೇಕೇ ಬೇಕು. ಹಣವನ್ನು ದುಡಿದು ಪಡೆಯಬಹುದು, ಗೌರವವನ್ನು ಕೆಲಸದಿಂದ ಗಳಿಸಬಹುದು. ಆದರೆ ಈ ಏಳು ಜನ್ಮಗಳ ಸಂಬಂಧವನ್ನು ಒಮ್ಮೆ ಕಳೆದುಕೊಂಡರೆ ಮತ್ತೆ ಪಡೆಯಲು ಸಾಧ್ಯವಿಲ್ಲ. ಕೊನೆಯದಾಗಿ ಗುರುಗಳು ಮೂರು ಪ್ರಮುಖ ವ್ಯಕ್ತಿಗಳನ್ನು ಇಲ್ಲಿ ಸೂಚಿಸುತ್ತಿದ್ದಾರೆ. ಮೊದಲನೆಯವನು ನಿಮ್ಮ ಪರಮ ಸ್ನೇಹಿತ, ಎರಡನೆಯವನು ನಿಮ್ಮ ಮನೆಯ ಸದಸ್ಯ ಮತ್ತು ಮೂರನೆಯವನು ನಿಮ್ಮ ಕೆಲಸದ ವಲಯದಲ್ಲಿರುವ ಒಬ್ಬ ವ್ಯಕ್ತಿ. ಇವರು ಮೂವರೂ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುವ ಶಕ್ತಿ ಹೊಂದಿದ್ದಾರೆ. ಇವರನ್ನು ಗುರುತಿಸುವ ವಿವೇಕ ನಿಮ್ಮದಾಗಲಿ. ಸ್ವಾಮಿ ಶನಿದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಮಾಹಿತಿ ಇಷ್ಟವಾದರೆ ಕಾಮೆಂಟ್ ಮಾಡಿ ಓಂ ಶ್ರೀ ಶನೇಶ್ಚರಾಯ ನಮಃ ಅಥವಾ ನಿಮ್ಮ ಕುಲದೇವರ ಹೆಸರು ಮತ್ತು ವಿಡಿಯೋವನ್ನು ಲೈಕ್, ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.